ಬಾ ಅಂತ ಹೇಳ ಅವನಿಗೆ. ಏ ಏನ್ ಮಾಡ್ತಿದ್ರಪ್ಪ ಇಲ್ಲೆಲ್ಲ?
ನಮಸ್ತೆ ಅಣ್ಣ.
ನಮಸ್ತೆ, ಏನ್ ಮಾಡ್ತಾ ಇದ್ದೀರಾ?
ಏನಲ್ಲ ಹಂಗ ಮಾತಾಡ್ತೇನೆ.
ಓ ಗೊತ್ತು ಬಿಡು ನಿಮ್ದು, ಬರೀ ಖಾಲಿ ಪೀಲಿ ಆಗದೆ ಇರೋದು, ಯಾವ್ದೋ ಹುಡುಗಿ ಬಗ್ಗೆ ಮಾತಾಡ್ಕೊಂಡು ನಿಲ್ಕೊಂಡಿರ್ತೀರ. ಹಾ, ಬರೇ ಲವ್ ಲವ್ ಅಂತಿರಲ್ಲೋ, ಜೀವನದಾಗ ಉದ್ಧಾರ ಆಗೋದ್ ಮಾಡ್ರಿ.
ಏ ಇಲ್ಲ ಅಣ್ಣ, ಆ ಥರ ಏನಿಲ್ಲ, ಸುಮ್ಮನೆ ಬೇರೆ ಮಾತಾಡ್ತಿದ್ವಿ.
ಹಾ, ನನಗ್ ಗೊತ್ತೈತಿ ನೀವ್ ಏನ್ ಮಾತಾಡ್ತೀರಂತ.
ಏ ಆ ಥರ ಏನಿಲ್ಲ.
ಹಾ, ಏ ಫಸ್ಟ್ ಎಲ್ಲ ಏನಾರ ಜೀವನದ ಸಾಧನೆ ಮಾಡ್ರಿ, ಹುಡುಗಿರ ನಿಮ್ ಹಿಂದೆ ಬರ್ತಾರೆ, ನೀವ್ ಯಾಕೆ ಹುಡುಗಿರಿಂದ ಹೋಗ್ತೀರಾ?
ನಾವು ಸುಮ್ಮನೆ ಇಟ್ಕೊಂಡ್ ಮಾತಾಡ್ಕೊಂತ.
ಅಲ್ಲ ಆಯ್ತಪ್ಪ, ನೋಡು ನಿಮ್ ನಿಮ್ ಬಗ್ಗೆ ಕೇಳಿದೆ ನಾನು, ಬರೀ ಲವ್ ಲವ್ ಅಂತೀರಿ, ವಿಚಾರ ಮಾಡ್ರಿ.
ಅಣ್ಣ ಎಲ್ಲಿ ಹೊಂಟಿಯ?
ಹಾ, ಇಲ್ಲ ಬೆಂಗಳೂರಿಗೆ ಹೋಗಿ ಬರ್ತಾ ಇದ್ದೀನಿ.
ಎಲ್ಲಿ ಹೊಂಟಿರ?
ಬಾಯ್ ಬಾಯ್ ಬಾಯ್.
ಬಾಯ್ ಅಣ್ಣ.
ಏ ಬರೀ ತಲಿ ಕೆಡ್ತಾನೋ ಮರ್ಯ, ಏನೇನಲ್ಲ ಬರೀ ನಮಗೆ ಬಿದ್ದಿಲ್ಲ.
ಯಾರು ಬಿಡಲ್ಲ
ದೀಪ ದೀಪಾವಳಿ ಬಂತು, ಪಟಾಕ್ಷಿಗೆ ರೊಕ್ಕಲ್ಲ, ಉಣ್ಣಕ್ ರೊಕ್ಕಲ್ಲ, ಏನಾರ ನಿಂತ ಏನ್ರ ಅದಾವ ಇಲ್ಲಿ?
ನನ್ ತಲೆ ಅಂದ್ರೆ ಕೇಳಪ್ಪ, ನಿನ್ ತಲೆ?
ನನ್ ತಲೆ ಏನಿಲ್ಲ. ಅಲ್ಲಿ ಒಂದ್ ನಾಲ್ಕು ಮಂದಿ ಬರೀ ಹುಡುಗ್ಯಾರ ಸುದ್ದಿನ ಮಾತಾಡ್ತಾರ.
ಹಾ
ಅವ್ರನ್ನ ಹೆಂಗಾರ ಬಕ್ರ ಮಾಡಿ ಹಬ್ಬಕ್ಕೆ ರೊಕ್ಕ ಮಾಡ್ಕೊಂತೀವಿ ನಾವು.
ಹೌದಾ?
ಹ್ಮ್, ಬಾ ಅಲ್ಲಿ ಹೋಗಂಬಾ ಅಲ್ಲಿ.
ಹೋಗಂಬ ಮತ್ತೆ ಹಂಗಾರೆ. ನಿನ್ನ ನಮ್ಮ ಮನೆ ನಿಮ್ಮ ಮನೆ ಐತಿ.
ಬಾರಿ ನೋಡ್ತಾಳ, ನಮ್ಮ ಮನೆಗೆ ಐತೆ ಅದಕ್ಕೆ ಮನಿ.
ಹೌದಾ?
ಹ್ಮ್,
ಸರಿ ನಿಮಿಷ.
ಮತ್ತೆ ಆಕಿ ಬೇಕಾದ್ರೆ ಆಕಿ ನಂಬರ್ ತಗೋತೀವಿ.
ಬಸ್ನಾಗ ಹೋದಣ, ಆಗಲೇ ಒಂದು ದೊಡ್ಡ ಕಾರ್ನಾಗ ಹೋದಲ್ಲ, ಅಲ್ಲಿ ಮ್ಯಾಲೆ ಒಂದು ಬಸ್ ಹೊತ್ತಾಕಿ ನಿನ್ನ ನೋಡಿದ್ಲು.
ನಮ್ಮ ಮನೆ ಐತಿ, ನಮ್ಮ ಮನೆ ಐತಿ ಅವ್ರ ಮನೆ.
ಎಷ್ಟು ಹೇಳ್ತೀರೇನ್ರಿ ಮತ್ತೆ
ಇಲ್ಲ ನಾ ಕರೆಗ,
ಇಲ್ಲ ಅಣ್ಣ, ಕರೆಗ ಕರೆಗಣ,
ನೋಡ್ರಿ.
ಇಲ್ಲ ನಾ ಕರೆಗ.
ನಿನ್ನ ನೋಡ್ಕೊಂತ ಹೋದ್ಲಕಿ.
ಹೌದಾ?
ಹಾ
ಅಲ್ಲಿ ಅದಾರಲ್ಲ ನಮ್ಮ ಬ್ಯಾಚ್, ಅವ್ರಿಗೆ ಯಾರು ಹೇಳ್ಬೇಡ್ರಿ.
ಹಾ ಹ್ಮ್
ನನಗೆ ಹುಡುಗಿ ಬಿದ್ದಾಳ ಅಂದ್ರೆ ಯಾರು ಹೇಳ್ಬೇಡ್ರಿ ನೀವು, ಹೌದಾ?
ಇಲ್ಲ. ಹ್ಮ್
ನಿಮಗೆ ಡೈಲಿ ನಿಮಗೆ ಒಂದು ರೈಸ್, ನಿಮಗೆ ಒಂದು ರೈಸ್ ಬಾಲ್ಟಾಗಿ ಕೊಡ್ತೇನೆ.
ಹಾ
ಹಾ
ಈಗ ನನ್ನ ಮುಂದೆ ಹೇಳಿರಲ್ಲ, ಯಾರ ಮುಂದೆ ಹೇಳ್ಬೇಡ್ರಿ ಹಂಗಾದ್ರ.
ಹಾ ಸರಿ,
ಹಾ,
ಅದಕ್ಕ ಅದಕ್ಕ ಅಣ್ಣ ನಿನ್ ಕರ್ಕೊಂಬಂದು ವಾರಿಗೆ ಹೇಳಿರೋದು.
ವಾರಿ ಕರ್ಕೊಂಡ್.
ಅದಾತಲೇ ಮತ್ತೆ ಅವ್ರ ಮುಂದೆ ಏನು ಹಾಕಿದೆ ಏನು ಮಾತಾಡಿಲ್ಲ ಅಂತ ನೀವು ಹೇಳ್ರಿ ಅವ್ರ ಮುಂದೆ.
ಇಲ್ಲ ಅಣ್ಣ, ನಾವು ಬೇರೆ ಸುದ್ದಿ ಮಾತಾಡಿ ಮಾತಾಡಲ್ಲ.
ಹಾ, ನೀ ಒಂದು ರೈಸ್ ಬಲ್ಡಾಟ, ನೀ ಒಂದು ರೈಸ್ ಬಲ್ಡಾಟ, ಸರಿನಾ?
ಹಾ ಆಯ್ತು, ಹಾ ಏ ಬಾರಿ ಸೂಪರ್
ಯಾರ ಮುಂದೆ ಹೇಳ್ಬೇಡ್ರಿ ಹಂಗಾದ್ರ. ಚಂದ ಅದ ಯಾಕೆ ಹಂಗಾದ್ರ?
ಹ್ಞೂ, ಭಾರಿ ಸೂಪರ್ ಅದ ಅಣ್ಣ.
ಅದ ಅಣ್ಣ.
ಹೌದಾ?
ನಮ್ಮ ಮನೆ ತಲೆ ಇರೋದು ಮನಿ.
ಅಲ್ಲ ನಮ್ಮ ಮನ್ಯಾಗ ಐತಣ್ಣ ಮನಿ, ಇವ್ರ ಮನಿ ಮಗ್ಳಿಗೆ ಐತಿ
ನಿನ್ ನೋಡಿ ನಿನ್ ನೋಡಿ ಸ್ಮೈಲ್ ಕೊಟ್ಲು, ಆಯ್ ಅಂದ್ಲ, ನೀನ ತಿರುಗ್ಲಿಲ್ಲಪ್ಪ.
ಹೌದೇನಾ? ಹೌದಾ?
ಅಣ್ಣ.
ಯಾರಿಗೆ ಹೇಳಲ್ಲ.
ಬರ್ರಿ.
ನೀ ಒಂದ್ ರೈಸ್ ಒಂದ್ ಬೇಡಕ್ ಕೊಡ್ಸಣ, ರಾತ್ರಿ ಬರ್ತಾವಣ.
ಹಾಂ, ಆಯ್ತು ಆಯ್ತು, ಬರ್ರಿ, ಆಯ್ತು. ಹ್ಞೂ, ಈಗ ಹೋದ್ರೆ ಏನೋ ಕೇಳ್ತಾರ, ಏನೋ ಒಂದು ಎಡೆ ಆಗ್ಬಿಟ್ಟು ತಡಿಪ ಹೋಗೋಣ ಪಾಲ್.
ಬಾರು ಏನೋ ಮಾತಾಡಕತ್ತಿದ್ರಿ ಅಲ್ಲ.
ಏ ಏನಲ್ಲ ಮರೆ, ಅವ್ರದ್ದು ಮೊನ್ನೆ ಬಾಕಿ ಮಾಡ್ಕೊಂಡ್ರ.
ಹೇಳು.
ಏ ನಿಜನಾ, ಬಾಕಿ ಮಾಡ್ಕೊಂಡ್ರ ಇನ್ನ ಮುಂದಿನ ವಾರ ಕೊಡ್ತಾನೆ ಅಂದ್ರ ಆದ್ ಬಿಡ, ನಮ್ಮ ಹುಡ್ರಲ್ಲ ಮುಂದಿನ ವಾರ ಅಲ್ಲ ಇನ್ನೊಂದ್ ವಾರ ಬಿಟ್ಟು ಕೊಡು ಅಂತ ಹೇಳಿದ್ದೆ.
ಸಿನಣ್ಣ ಸಿನಣ್ಣ, ಏ ತಡಿ
ಏ ಸಿರಣ ಸಿರಣ, ತಡಿ ತಡಿ ತಡಿ.
ಅಣ್ಣ, ಬಾಲೆ. ಅವತ್ ಮೊನ್ನೆ ಒಂದ್ ಅಣ್ಣ ಹೋದಲ್ಲ ನಾ ಕಾರ್ನ್ಯಾಗ, ಅಲ್ಲಿ ಮ್ಯಾಲೆ ಒಂದ್ ಬಸ್ ಹೊತ್ತ, ಹುಡುಗಿ ನೀ ನಂಬರ್ ಕೊಟ್ಟ ಅಣ್ಣ.
ಹ್ಮ್, ನೀನ್ ನಂಬರ್ ಕೊಟ್ಟಾಳ ಕೊಡು ಅಂತ.
ನಿಜ ಹೇಳ್ರಿ,
ಕಾರ್ಯಾಗಣ
ಕರ್ಯಾಕಣ, ನಾವ್ ಯಾಕೆ ಸುಳ್ಳು ಹೇಳೋಣ?
ಎಲ್ಲಿಗೆ ಹೊಂಟಿದ್ದಪ್ಪ ಮತ್ ಕರೆ ಹೋದಲ್ಲ?
ಕಾರ್ಯಾಗಣ,
ಕರ್ಯಾಕಣ,
ಬರ್ರಿ ಬರ್ರಿ. ನಮ್ಮ ತಾಯಣಿಗೆಲ್ಲ
ಅಣ್ಣ ನಿನ್ ನಂಬರ್
ನಮ್ಮ ತಾಯಣಿಗ ಕೊಟ್ಟಾಳಣ.
ಅಣ್ಣ, ನಿನ್ ನಂಬರ್ ಕೊಟ್ಟು
ನನ್ನ ನಂಬರ್ ಕೊಡ್ಕೋತೀನಿ.
ನಿನ್ನ ನಾವು ಹುಷಾರಣ.
ಹ್ಮ್,
ನಾವು ಬಾರಿ ಕಿಲಾಡಿ ಅಣ್ಣ, ಅದ್ರ ನಂಬರ್ ಸಂಬಂಧ ನಿನಗೆ
ಹಾ
ನಂಬರ್ ಹಾಕಿದ ಸುಂದ್ರಿ.
ಅಣ್ಣ.
ಹಾ
ಮಕ್ಕಳು ನಾಲ್ಕು ಮಂದಿ ನೋಡಿ.
ಹಾ, ಜೊತೆಗಿರ್ತಾರಲ್ಲ,
ನಮ್ಮ ಫ್ರೆಂಡ್ಸ್ ಅವ್ರಿಗೆ ಮಾತ್ರ ಹೇಳ್ಬೇಡ್ರಿ.
ಹಾ ಹಾ ಹಾ
ಯಾರಿಗೆ
ನಿಮ್ಗೆ ಬೇಕಾದ್ರೆ ಏನ್ ಬೇಕಾದ್ರೆ ಕೊಡ್ತೇನೆ,
ಮತ್ತೇನಾರ ಕೊಡ್ಸ್ಬೇಕಣ್ಣ ನೀನು?
ಏನಾರು ಕೊಡಿಸ್ಬೇಕು ಮತ್ ನೀನು?
ದೇವ್ರ ನೀ ಕೊಡ್ತೇನೆ ಅಂದ್ರೆ ಆ ಇವನ್ ಅಂಗಡಿಯಾಗ, ಕುಮಾರ್ನ ಅಂಗಡಿಯಾಗ ಎಗ್
ಹಾ
ಅಣ್ಣ
ರೈಸ್ ಏನ್ ತಿಂದ್ರಿ ತಿನ್ನೆ,
ಹಾ
ಅಣ್ಣ ಏ ಕರೆ
ಸುಳ್ಳಲ್ಲ ಅದಲ್ಲ.
ಇಲ್ಲಣ್ಣ, ಕರೆಗಣ
ಅಣ್ಣ, ನಂಬರ್ ಕೊಟ್ಟಾರ ಇಲ್ಲಿ ತೋರಿಸ್ತಾನ.
ಓ ಫೋಟೋ ಗಿಟೋ ತಗೊಂಬಂದ್ರಿ ಇಲ್ಲಿ?
ಇಲ್ಲಣ್ಣ, ಫೋಟೋ ಏನೋ ಕೊಟ್ಟಿಲ್ಲ, ನಂಬರ್
ಫೋಟೋ ಅಲ್ಲಣ್ಣ, ನಂಬರ್ ಕೊಟ್ಟಾಳ.
ಪಕ್ಕ ನನ್ನ ನನ್ನ ಹೆಸ್ರಿಗೆ ಹೇಳಿದ್ರೆ
ಕೊಟ್ಟಾಳ.
ಹ್ಞೂ ಅಣ್ಣ, ಶ್ರೀಕಾಂತ್ ಅಣ್ಣ ಅಂತಂದು ಹೇಳಿದ್ರು.
ಹ್ಞೂ, ನಿನ್ನ ಹೆಸರು ಹೇಳಿದ್ವಣ.
ಹೇಳಿದ್ರೆ ಏನನ್ಲಿ?
ಹ್ಞೂ, ಅವನನ್ಗೆ ನನ್ನ ನಂಬರ್ ಕೊಡು ಹೋಗಿ ಅಂತಂದು ಹೇಳಿದ್ಲು.
ಎಲ್ಲಿಗೆ ಹೊಂಟಿದ್ರೆ? ಕ್ಯಾನ್ಸಲ್ ಮಾಡ್ತಾನೆ ಪ್ರೋಗ್ರಾಮ. ಯಾವ್ದೇ ಫೋನ್ ಈಗ ನಾನು ಹಚ್ಬೇಕದಲ್ಲ.
ಹ್ಞೂ, ನೀನು ಹಚ್ಬೇಕಂತಣ್ಣ,
ಹ್ಞೂ ಅಣ್ಣ,
ಹಾ
ನೀನು ಹಚ್ಬೇಕಂತ.
ಹ್ಞೂ ಅಣ್ಣ. ಮತ್ತೆ
ಸರಿ ತರ್ಪ.
ಅಂದ್ರ ನೈ ನೈಟ್ ಹಚ್ಬೇಕಂತ.
ರಾತ್ರಿ ಏನ್ರ ಪಾರ್ಟಿ ಅಣ್ಣ?
ಆಗಲಿ ಹಚ್ಚಿದ್ರ ಅವ್ರ ಅಪ್ಪರ್ ಇರ್ತಾರಂತ, ನೈಟ್ ಹಚ್ಬೇಕಂತ.
ಯಾಕೆ
ಅಲ್ಲಣ್ಣ, ಪಾರ್ಟಿ ಕೊಡ್ಸೋಣ ಇಲ್ಲಿ ನೀನು.
ಆ ಪಕ್ಕಲೆ ಬರ್ಲಿ ಅಣ್ತಮ್ಮ, ಅಣ್ತಮ್ಮ ನೀವೇನ್ ತಿಂದ್ರಿ ತಿನ್ರಿಲೇ.
ಯಾಕೆ ಕೊಡ್ಸಿಲ್ಲ?
ಏನ್ ಮತ್ ನಮಗೆ ರೈಸ್ ಬಡ್ಡಕ್ಕೆ ಹೇಳ್ಬೇಕು ನೋಡ.
ಬರ್ಡೇಕ ಬೇಕಣ್ಣ.
ಯಪ್ಪ ಒಂದ್ ಐನೂರು ರೂಪಾಯಿ ಹೋಗಿತ್ತೇನೋ ನಿಮಗೆ.
ಹಾ ಆಯ್ತಣ್ಣ. ಏ ಅಷ್ಟು ಹೋಗಲ್ಲಣ್ಣ.
ಅಕ್ಕಿ ಮಾತ್ರ ನಂಬರ್ ಮಾತ್ರ ಮತ್ತ ನಮಗೆ ಹೇಳ್ದಂಗೆ ಮತ್ತೆ ಅಕ್ಕಿಗೆ ಹೋಗಿ ನಂಬರ್ ಕೊಟ್ರಿ.
ಇಲ್ಲ,
ಅವ್ನ ನಾಲ್ಕು ಮಂದಿ ಇದ್ರಲ್ಲ ಅವ್ರಿಗೆ ಮಾತ್ರ ಹೇಳ್ಬಾರ್ದು ನೋಡ.
ಏ ಇಲ್ತಣ್ಣ, ಈ ಹೋಗೋಣ ಬಿಟ್ಟು ನೀನು.
ಏ ನಾವ್ ಯಾಕೆ ಹೇಳಕ್ ಹೋಗೋಣ, ನಾವ್ ಯಾಕೆ ಹೇಳಕ್ ಹೋಗೋಣ?
ಪಕ್ಕನಾ? ಪ್ರಾಮಿಸ್
ಪ್ರಾಮಿಸ್ ಅಣ್ಣ, ನಾವ್ ಯಾಕೆ ಹೇಳಕ್
ಏ
ಪ್ರಾಮಿಸ್ ಮಾಡ.
ಹೋಗೋಣ?
ಪ್ರಾಮಿಸ್ ಅಣ್ಣ, ಹೇಳಲ್ಲ ಹೋಗು.
ಓಕೆ, ಸಾಯಂಕಾಲ ಸಿಗ್ತಾನೆ ಆದ್ರ.
ಸರಿ ಓಕೆ.
ಹ್ಞೂ, ಬರ್ತತ ಅಣ್ಣ.
ಆಯ್ತು ಅಣ್ಣ.
ಹಾ ಮತ್ ನಂಬರ್ ಮತ್ತೆ ನನ್ನ ಮಕ್ಕಳಿಗೆ ಹೇಳ್ಬೇಡ್ರಿ.
ಹಾ ಸರಿ.
ಅಣ್ಣ ಆಕಾಶಣ್ಣ,
ಆಕಾಶಣ್ಣ
ನಮಸ್ಕಾರಪ್ಪ.
ನಮಸ್ತೆ ಅಣ್ಣ.
ಆರಾಮಿದೆ ಅಣ್ಣ?
ಆರಾಮದನಪ್ಪ, ನೀವು
ಆರಾಮದಣ್ಣ.
ಅಣ್ಣ ಅವತ್ತು ನೀವು ಜಿಪ್ನಾಗ ಮಾತಾಡಕತ್ತಿದ್ರಿ ಅಣ್ಣ, ಒಬ್ಬನ ಕಾರ್ನಾಗ ಹೋದ.
ಏನ್ ಸಮಾಚಾರ? ಹಾ ಅವತ್ತ.
ಹಾ
ಅವತ್ ಬೈದ್ ಹೋದಲ್ಲ,
ಹಾ ಹಾ
ಅವತ್ತು ಮ್ಯಾಲೆ ಒಂದು ಬಸ್ ಹೋತ, ಆ ಬಸ್ನಾಗ ಒಂದು ಹುಡುಗಿದ್ಲು.
ಮ್ಯಾಗ ಒಂದ್ ಬಸ್ ಹೋತಲ್ಲ, ನಿನ್ ನೋಡಿ ನಕಂತ ಹೋದ್ಲು, ಸ್ಮೈಲ್ ಮಾಡಿದ್ಲು.
ಆಕೆ ನಿನ್ ನೋಡಿ ನಕಂತ ಅಣ್ಣ.
ಯಾರು ನನ್ನ?
ಹಾ
ಹ್ಞೂ ಅಣ್ಣ,
ನಿಜ?
ನಿಜ ಅಣ್ಣ, ನಮ್ಮ ಮನಿ ಬಾಜುಕ ನಮ್ ಅವ್ರ ಮನಿ ಇರೋದು.
ನಿಜ ಅಣ್ಣ. ಅವ್ರ ಮನೆ ಓಣಿಗೆ ಐತೆ ಅಣ್ಣ, ಅದೇ ಮನೆ
ನಮ್ಗೆ ಯಾರು ಬೀಳಲ್ಲ, ನಮ್ನ ಯಾರು ನೋಡಲ್ಲ. ನಾವ್ ಐದ್ ಜನ ಅದಾವಲ್ಲ, ಐದ್ ಜನಕ್ಕೂ ಯಾರು ಬೀಳಲ್ಲ.
ಇಲ್ಲ ಅಣ್ಣ, ಲೆಟರ್ ಕೊಟ್ಟು ಹೋಗ್ಯಾಳ.
ಅಣ್ಣ. ಲೆಟ್ರ್ ಕೊಟ್ಟಾಳು ನಿನಗೆ ನೋಡಿ ಅಣ್ಣ, ನಿನಗೆ ಲೆಟ್ರ
ಎಲ್ಲೈತಿ ತೋರ್ಸ.
ನಮ್ಮ ಮನಿ ಬಾಜುಕ ಇರೋದಣ್ಣ ಅವ್ರ ಮನಿ.
ಹೌದಾ?
ಓಣೆ ಐತೆ ಅಣ್ಣ ನಮ್ಮ ಮನ್ಯಾಗ ಅವ್ರ ಮನೆ.
ಹ್ಞೂ ಅಣ್ಣ,
ಇಲ್ಲ, ನಂಬರ್ ಕೊಡಲ್ಲ.
ಹ್ಞೂ ಅಣ್ಣ. ಹ್ಮ್
ಮತ್ತೇನ್ರ ಪಾರ್ಟಿ ಅಣ್ಣ?
ಒಂದ್ ಒಂದ ಒಂದ ಮಾತಾಡ್ಕೊಂಬಿಡು. ನೀವ್ ಯಾರ ಹತ್ರ ಹೇಳಕ್ ಹೋಗ್ಬೇಡ್ರಿ, ನೀವ್
ಏನಣ್ಣ?
ಇಲ್ಲಣ್ಣ, ನಾವ್ ಯಾಕೆ ಅಣ್ಣ?
ಹೇಳಕ್ ನೋಡ. ನಿಮಗೆ ಏನ್ ಬೇಕಾದ್ರೆ ಕೇಳ್ಬೇಕು, ನಾ ಕೊಡ್ತಾನಂತ. ಅವ್ರಿಗೆ ಮಾತ್ರ ಯಾರು ಹೇಳ್ತೀರಿ?
ಆಯಾ ಹ್ಮ್
ಅವ್ರ ಐದ್ ಜನಕ್ಕೆ ಮಾತ್ರ ಐತಲ್ಲ, ಅವ್ರಿಗೆ ಮಾತ್ರ ಗೊತ್ತಾಗ್ಬಾರ್ದು ಆತ.
ಹ್ಞೂ ಅಣ್ಣ, ಆತಣ್ಣ,
ಆಯ್ತಣ್ಣ.
ನಾ ಹೇಳತ್ತಾರ ಬಿರಿಯಾನಿ ಅಲ್ಲ, ನಿಮ್ಗೆ ಏನ್ ಬೇಕಾದ್ರೆ ಕೇಳಿ ಕೊಡ್ತಾನಂತ ಆತ.
ಅಣ್ಣ ಇವತ್ತು ಬಿರಿಯಾನಿ ರಾತ್ರಿ? ಆಯ್ ಆಯ್ತು ಅಣ್ಣ, ಆಯ್ತು.
ಆಯ್ತಣ್ಣ.
ನೀವ್ ಹೇಳಂಗಿಲ್ಲ ಅಂತ ಪ್ರಾಮಿಸ್ ಮಾಡ್ರಿ.
ಏ ಪ್ರಾಮಿಸ್ ಅಣ್ಣ.
ಇಲ್ಲಣ್ಣ, ಪ್ರಾಮಿಸ್ ಆಗಿ ಹೇಳಲ್ಲ.
ಅವ್ರಿಗೆ ನನ್ಗೆ ಬೀಳ್ಬೇಕ
ಏನಿ
ಹ್ಞೂ ಅಣ್ಣ,
ಪಕ್ಕ.
ನಂಬರ್ ಕೊಟ್ಟಲ್ಲ ಅಣ್ಣ.
ಹ್ಞೂ ಅಣ್ಣ, ಚಂದ ಅದ ಅಣ್ಣ, ನಮ್ಮ ಮನಿ ಬಾಜುಕ ಇರೋದು.
ಚಂದದ. ಹೌದಾ?
ಹ್ಞೂ, ನಿನಗೆ ಹೇಳಂತಂದ ಹೇಳಿದ್ಲು.
ಹ್ಞೂ ಅಣ್ಣ, ಅವ್ರ ಮನೆ ಬಾಜುಕಿರೋದು.
ನಾನು ನೋಡಿಲ್ಲಪ್ಪ. ಹೌದಾ?
ಹ್ಞೂ ಹ್ಞೂ ಅಣ್ಣ, ಆಕಾಶ್ ಅಂತಂದು ನಿನ್ನ ಹೆಸರು
ನನ್ನ ಹೆಸರು ಗೊತ್ತಾಕಿಗೆ?
ಆಕಾಶ ಅಂತಂದು ಆ ಹುಡುಗ ಲೆಟರ್ ಕೊಡು ಅಂತ ಕೊಟ್ಟಲ್ಲ ಅಣ್ಣ.
ಗೊತ್ತು, ಅವ್ರಿಗೂ ಕೊಡು ಅಂತ ಹೇಳಿದ್ಲು.
ಅಣ್ಣ ರಾತ್ರಿ ತಪ್ಪಸ್ಬೇಡ ಬಿರಿಯಾನಿ.
ಸರಿ ಸರಿ, ಹಾ ಆತಪ್ಪ.
ಹಾ ಆಯ್ತಣ್ಣ.
ನೀವು ಮತ್ತೆ ಯಾರು ಹೇಳಕ್ ಹೋಗ್ಬಾರ್ದ.
ಮತ್ ಸಾಯಂ ಇಲ್ಲಣ್ಣ, ನಾ ಬಿಡಲ್ಲ, ನೀ
ಏ ಅಣ್ಣ, ನೀ ಹೇಳ್ಬೇಡ ಅವ್ರಿಗೆ.
ಹಾ ಈಗ ಹೇಳಕತ್ತಾರ ನೋಡ ನಾನು.
ನೀ ಮಾತ್ರ ಸಾಯಂಕಾಲ ತಪ್ಪಿಸ್ಬಿಡ.
ಹಾ ಆಯ್ತು.
ಹಾ ನಿಮ್ಗೆ ಏನ್ ಬೇಕಾದ್ರೆ ಕೇಳ್ರಿ ಬೇಕಾರ
ಏ
ಹಾ ಸರಿ
ಆತ.
ಸಾಕು ಬಿರಿಯಾನಿ ಕೊಡ್ಸೋಣ.
ಸರಿ.
ಬಿರಿಯಾನಿ ಅಲ್ಲ, ಏನ್ ಬೇಕಾದ್ರೆ ತಗೊಳ್ರಿ.
ಏ ಆಯ್ತು ಅಣ್ಣ.
ಹಾ ಸರಿ.
ಆ ಹುಡುಗಿ ನನಗೆ ಸೆಟ್ ಆಗ್ಬೇಕ.
ಏ ನಂಬರ್ ಕೊಟ್ಟಣ ಫೋನ್ ಹಚ್ಚ.
ಹ್ಞೂ ಅಣ್ಣ, ಆಯ್ತು, ನಿನಗೆ ಹಾ ಸರಿ, ಹೋಗ್ಬಿಡ್ತಣ್ಣ.
ಹೋಗ್ಬರ್ರಿ ಆತ.
ಓ ಪಕ್ಕೀರಣ್ಣ.
ಬರ್ರಿ.
ಮೊನ್ನೆ ಅಣ್ಣ ನೀನ್ ನೀವು ಇಲ್ಲಿ ನಿಂತಿದ್ರಲ್ಲ ಗುಂಪಾಗಿ, ಇಲ್ಲಿ ಒಂದು ಕಾರ್ನಾಗ ಒಂದು ಹಣ್ಣು ಬೈದ್ ಹೋದ್ ನೋಡಿ ನಿಮಗೆ.
ಹ್ಮ್ ನಿಂತಿದ್ವಿ. ಹೌದು.
ಮ್ಯಾಗ ಒಂದ್ ಬಸ್ ಹೋತ, ನಿನ್ ನೋಡ್ಕೊಂತ ಹುಡುಗಿ ಸ್ಮೈಲ್ ಕೊಟ್ಕೊಂತ ಹೋದ್ಲ.
ಹ್ಮ್
ಆದ್ರ ಈಗ ನಿನ್ ಪ್ರಿಸಂತಳಂತಾಕಿ
ಹ್ಮ್
ನೀನ್ ಅವ್ರ ಮೈತಿಲ್ ಅಡ್ಡಾಡ್ಬೇಕಂತ ನೋಡ.
ಅವ್ರ ಮನಿ ಬಡ್ಡಿಗೆ ಅಡ್ಡಾಡ್ಬೇಕಂತ.
ಇದನ್ನ ನಾವು ನಾ ನಂಬಕ
ಹ್ಞೂ
ಹ್ಞೂ ಅಣ್ಣ, ಮತ್ತೆ ಏನ್ ಮಾಡ್ತಿ?
ಲೇ ನಿಜ ಹೇಳ್ರಿ ಲೇ.
ಕೇಳಿಲ್ಲ ಕರೆಗೆ. ನಿಜವಾಗ್ಲೂ ಅಣ್ಣ, ನಾವ್ಯಾಕೆ ಸುಳ್ಳು ಅಣ್ಣ?
ಆಕಿ ನೀನ್ ನೋಡಂಗಾಗೈತಂದ್ರಣ ಒಂದ್ ಸ್ವಲ್ಪ ಬರಕಂತ ಓಣ್ಯಾಗ.
ನನ್ನನ್ನು ನೋಡಿ ಆಕಿಗೆ ಲವ್ ಆಗೈತಂತ.
ಹ್ಞೂ ಅಣ್ಣ,
ನಾನು ಹೀರೋ ಇದ್ದಂಗ ನಂಬಲಿ ಹಂಗಾರೆ.
ಹ್ಞೂ ಅಣ್ಣ.
ಹಾ
ಮತ್ತ ನೀನ್ ಇರೋ ಇದ್ದಕ್ಕ ನಾವು ಬಂದ್ ಹೇಳಿರ, ಇಲ್ಲದ ನಾವ್ ಯಾಕೆ ಬಂದ್ ಹೇಳ್ಬೇಕು?
ಎಲ್ಲಿ ಅಂತ ಆಕಿ ಮನಿ?
ನಮ್ಮ ಮನಿ ಬಾಜುಕ ಐತಿ.
ಅಲ್ಲಣ್ಣ,
ಇದನ್ನ ಮೊದ್ಲ ಹೇಳಕ್ ಏನಾಗಿತ್ತಲ್ಲ ನಿನಗೆ?
ಏ ಯಾಕೆ ನಿನ್ನ ಹೇಳಿಲ್ಲಣ್ಣ ನನಗೆ?
ಹ್ಮ್
ಅದಕ್ಕೆ ನಾನು ಇವತ್ತು ಬಂದು ನಿನಗೆ ಹೇಳಿದೆ. ನೀ
ನಾ ಅಲ್ಲಲೇ, ನಾ ನೋಡಿದ್ರೆ ನಮ್ಮ ಅಕ್ಕಕ್ಕೆ ಯಾವ ಬಿಡಲ್ಲ ಅಂತ ನಾನ್ ಜೊತ್ಕೊಂಡ್ ಕುತ್ಕೊಂಡ್ ಇಲ್ಲಿ ಅಡ್ವಿ ಸೇರೀನಿ. ನೀವು ನೋಡಿದ್ರೆ ಈ ತರ ಹೇಳಕತ್ತೀರಿ.
ಇಲ್ಲಣ್ಣ, ನಿನ್ನ ಊರಾಗೆಲ್ಲ ಹುಡುಕಿದ್ವಿ ಇವತ್ತು.
ಹೌದಾ?
ನೀನ್ ನೋಡಿದ್ರೆ ಇಲ್ಲಿ ಬಂದು ಕುತ್ಕೊಂಡಿದ್ಯಾ.
ಹಾ
ಅದಕ್ಕೆ ಹೇಳೋಣ ಹೇಳೋಣ ಅಂತಂದ್ರೆ ಊರೆಲ್ಲ ಅಡ್ಡಾಡಿದೆ, ಇಲ್ಲಿ ಬಂದು ಕುತ್ಕೊಂಡಿದ್ಯಾ, ಈಗ ಸಿಕ್ಕಿದ್ಯಾ.
ಏನ್ ಯಾಕೆ ಹೆಸರು? ಏನ್ ಆಕೆ ಹೆಸರು?
ಪೂಜಾ ಕೆಸರು, ಪೂಜಾ ಅಣ್ಣ ಕೆಸರು,
ಆಕೆ ಹೆಸರು ಕಾವ್ಯ ಅಣ್ಣ. ಕಾವ್ಯ ಅಣ್ಣ,
ಏನ್ ಹಡಿಬಿಟ್ಟು ಸುಳ್ಳು ಮಕ್ಕಳದ್ರಲ್ಲಿ ಇಬ್ಬರು ಒಂದೊಂದು ಹೇಳ್ತಿರಲ್ಲ.
ಕಾವ್ಯಣ್ಣ ಕೆಸರು.
ಕಾವ್ಯ ಅಣ್ಣ ತಪ್ಪ ಅವನ.
ಕಾವ್ಯನ ಹೆಂಗದಳಲ್ಲ ಆಕಿ?
ಹಾ ಬಾರಿ ಮಸ್ತಾಗ ತೆಳ್ಳಗ ಬೆಳ್ಳಗ ಅವಳ ಅಣ್ಣ.
ಹೌದಾ?
ಹ್ಞೂ ಹ್ಞೂ ಅಣ್ಣ, ಕೈ ತೊಕೊಂಡ್ ಮುಟ್ಟಂಗ ಅವಳೆ.
ನನ್ನ ನೋಡಿ ಇಷ್ಟಪಟ್ಟಾಳ ಆಕಿ. ಎಲ್ಲಿ ಎಲ್ಲಿ ಆಕಿ ಮನಿ?
ನಮ್ಮ ಮನೆ ಬಾಜುಕೆ.
ನಿಮ್ಮ ಮನೆ ಬಾಜುನ ಬಾರ ಅವನವನ ಹೊರಗೆ ಕೆಡವನಂತ.
ಹಾ ಬಾ ಅಣ್ಣ.
ಬಾಣ ಅಣ್ಣ, ಮತ್ತೆ ರಾತ್ರಿ ಪಾರ್ಟಿ
ಮತ್ ನಮಗೇನಾರ?
ಪಾರ್ಟಿ ಏನ್ ಬೇಕು ಕೇಳ್ರಿ ನಿಮಗೆ.
ಅಣ್ಣ, ಒಂದ್ ಬಿರಿಯಾನಿ ಕೊಡ್ಸಿ ಬಿಡ ಸಾಕು.
ಬಿರಿಯಾನಿ, ದಮ್ ಬಿರಿಯಾನಿ ತಿನ್ನೋದ್ ನಡ್ರಿ.
ಹಾ
ಅವ್ ನಮ್ಮನ್ ರೆಸ್ಟೋರೆಂಟ್ ನಮ್ದೈತಿ.
ಏ ಸರಿ ತಾಣ. ಹಾ
ಹಾ ಬಾ ಅಣ್ಣ, ಹೋಗೋಣ.
ಯಾ ನೀನ್ ಎದ್ರು ಬಿಡ, ಹುಡುಗಿ ಅಷ್ಟೇ ತೋರ್ಸ್ಬೇಕು ನಮಗೆ.
ಬಾ ಯಾಕೋಣ. ಏ
ಚಿಂತೆ ಮಾಡ್ಬೇಡ. ನಾಳೆ ಹಂಗ ಭಾನುವಾರ ಐತಿ, ಭಾನುವಾರ ಬಾಡೂಟ ರೆಸ್ಟೋರೆಂಟ್ ನಾಲ್ಕು ಮೆಟಿಕರ್ ಒಂದೇ
ಹಾ
ಹಾ ಹಾ ಸರಿ, ಓಕೆ ಬಾಣ.
ರೆಸ್ಟೋರೆಂಟ್, ನಮ್ಮ ರೆಸ್ಟೋರೆಂಟ್ಗೆ ಬರ್ರಿ. ಭಾನುವಾರದ ಬಾಡೂಟ ಮಾಡೋಣ ಅಂತ.
ಹಾ ಸರಿ.
ಬಾಯ್ಲೆ.
ಸರಿ ಅಣ್ಣ, ಹೋಗ್ಬರ್ತೇವೆ.
ಆಯ್ತು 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 ಬಾಯ್ಲೆ. ಏ ಆ ಹುಡುಗಿ ಕೇರ್ ಮಾಡ್ರಿ, ನನ್ನ ಹೆಸರು ಹೇಳ.
ಏ ಅಣ್ಣ, ಕುಸ್ಕರ್ ಮಟ್ಟಿ ಕರ್ಕೊಂಡ್ ಅಂಗಡಿ ಬರ್ತಾರ ರಾತ್ರಿ.
ಆಯ್ತಾಯ್ತು.
ನೀವು ನಿಂತ್ಕೊಂಡಿದ್ರಲ್ಲ,
ಗುಂಪೆ ಕುದ ಮಾತಾಡಿದ್ರು ಅಣ್ಣ.
ಎಲ್ಲಿ?
ಇಲ್ಲ ಅಲ್ಲಿ ಇರ್ತಲೆ ಅಲ್ಲಿ ಒಂದು ಕಾರ್ ಹೋತ್ ನೋಡ.
ಹಾ, ಯಾವಾಗ?
ಅವತ್ ಮಾನ್ಯ ಅಣ್ಣ,
ಒಬ್ರು ಬೈದ್ ಹೋದ್ರು ನೋಡಿ ನಿಮಗೆ.
ಹಾ,
ಮ್ಯಾಗ ಒಂದ್ ಬಸ್ ಹೋತ್ ನೋಡ, ಅಲ್ಲಿ ಒಂದ್ ಹುಡುಗಿ ನಿನ್ ನಕ್ಕಂತ ನೋಡ್ಕೊಂತ ಹೋದ್ಲ.
ಯಾವಾಗ?
ಮಾನ್ಯ ಅಣ್ಣ.
ಮೊನ್ನಣ ನೀವು ನಿಂತ್ಕೊಂಡಿದ್ರಲ್ಲ ಅಲ್ಲಿ ಮಾತಾಡ್ಕೊಂತ ನಿಮ್ ಹುಡುಗ್ರ ಜೊತೆ ಗುಂಪಿನಾಗ ಅವತ್ತ.
ಅವತ್ತ? ಹಾ, ಹೌದಾ?
ಹಾ ನಿನ್ನಾಕೆ ಪ್ರೀತಿಸಕುಂತಾಳಂತ.
ನೋಡ್ಕೊಂತ ಹೋದ್ರ ಏನೀಗ? ಬಿಡ್ರಿ, ಹಿಂಗ್ ಕೊಡಿ.
ಇಲ್ಲ ಅಣ್ಣ, ಕರೆಗೆ.
ಇಲ್ಲಣ್ಣ, ನಾವ್ ಯಾಕೆ ಸುಳ್ಳು ಹೇಳೋಣ?
ಇಲ್ಲ ಅಣ್ಣ, ಕರೆಗೆ.
ಹೆಸರು ಅಂತ ಹಾಕಿದ್ರೆ
ಊರ್ಮಿಳ
ಉರಿಮೇಳ ಅಣ್ಣ.
ಅಕ್ಕ ನಿನ್ನ ಹೆಸರು ಬರೀತಿರಲಿ, ಯಾಕೆ ಹಂಗದಾಳ?
ಆಕೆ ತಳ್ಳಗ ಬೆಳ್ಳಗ ಚಂದಗದ ಅಣ್ಣ.
ಏ ಬಾರಿ ಅಣ್ಣ,
ಮತ್ತೇನಲ್ಲ
ಏನಂದಲ್ಲ
ಏನೇನಾದ್ರು ನೈಟ್ ಹೋಗ್ಬೇಕಂತ ನೋಡ್ರಿ, ರಾತ್ರಿ ಹನ್ನೆರಡು ಗಂಟೆ ಸುಮಾರು ನೋಡಕ.
ನಂಬರ್ ಪಂಬರ್ ಸಂಬಂದ್ರೆ?
ನಂಬರ್ ಕೊಟ್ಟಲ್ಲ ಅಣ್ಣ ಆಕೆ.
ನಂಬರ್ ಕೊಟ್ಟಲ್ಲ, ನೀನ ಹೋಗ್ಬೇಕಂತ ನಿನಗೆ ಕೊಡ್ತಾನಂತ.
ಹೌದಾ
ಹಾ ರಾತ್ರಿ ನಿನಗೆ ಹನ್ನೆರಡು ಗಂಟೆ ಕಷ್ಟ ಬರಕ್ ಹೇಳಿರೋದ ನಮಗೆಲ್ಲ.
ಹೌದಾ?
ಹಾ ಹಾ
ನನ್ನ ಜೊತೆ ನಾಲ್ಕು ಮಂದಿ ಇದಾರಲ್ಲ ಅವ್ರೆ, ಅವ್ರಿಗೆ ಹೇಳಕ್ ಹೋಗ್ಬೇಡ ಮತ್ತೆ.
ಏ
ಇಲ್ಲಣ್ಣ, ನಾವ್ ಯಾಕೆ ಹೇಳಕ್ ಹೋಗೋಣ ನಿನಗೆ?
ಯಾರಿಗೆ ಅವ್ರು ಅವ್ರಿಗೆ ಮತ್ತೆ ಮತ್ತೆ ಊರ್ಮಿಳ ಊರು ತುಂಬಾ ನಿನ್ನ ಪರಿಮಳ.
ಇಲ್ಲ. ನಮಸ್ಕಾರ ಅಣ್ಣ. ಮೊನ್ನೆ ನೀವು ಮಾತಾಡ್ಕೊಂತ ನಿಂತಿದ್ರಲ್ಲ,
ಅವತ್ ನೀವು ಮೊನ್ನೆ ಅಲ್ಲಿ ಗುಂಪು ಕುಡ್ಕೊಂಡು ಮಾತಾಡ್ಕೊಂತ ನಿಂತಿದ್ರಲ್ಲ,
ಹ್ಮ್
ಮ್ಯಾಗ ಒಂದ್ ಬಸ್ ಹೋತಲ್ಲ,
ಅವತ್ತು ಮ್ಯಾಲೆ ಒಂದ್ ಬಸ್ ಹೋತ,
ಹ್ಮ್
ಅವಾಗ ನಿನ್ನ ಹುಡುಗಿ ಸ್ಮೈಲ್ ನೋಡಿ ಸ್ಮೈಲ್ ಕೊಟ್ಲೆ.
ಅದ್ರಾಗ ಒಂದ್ ಹುಡುಗಿ ಬಿದ್ಲು.
ಯಾರು ಲೆಕ್ಕಿ?
ಅಯ್ಯ ನಮ್ಮ ಮಂತೆಲ್ಲ ಐತಿ ಅವ್ರ ಮನಿ, ನಿನ್ ನೋಡಿ ಸ್ಮೈಲ್ ಕೊಟ್ಲೆ.
ಹ್ಮ್ ಬಾ ಉಸ್ಮಾನ್ ಅದು ಹೊಡೆದಾರ.
ಮುಂಚೆ ಎಲ್ಲ ನಿಮ್ ಹುಡುಗಿಯರ ಹೇಳಿದ್ರಿ, ನಮ್ ಸ್ಟೋರಿ ಕೇಳಿದ್ರೆ ನೀವು ಶಾಕ್ ಆಗ್ತೀರಿ.
ನಮ್ ಸ್ಟೋರಿ ಕೇಳ್ಬೇಕು ನೀನು.
ಅಯ್ಯೋ, ನಮ್ ಸ್ಟೋರಿ ಕೇಳ್ಬೇಕ್ ನೀನ್.
ನಮ್ಮ ಹುಡುಗಿ ನೋಡಿಲ್ಲ, ಹೆಸರು ಹೇಳಲ್ಲ.
ಹೌದಾ?
ಎಲ್ಲರಿಗೆ.
ನನ್ನ ಹುಡುಗಿ ನೋಡಿದ್ರೆ ಹೌದಾ?
ನಾನೇ ಹೇಳ್ತೀನಿ ಕೇಳ, ನಮ್ಮ ಹುಡುಗಿ ಬಗ್ಗೆನ. ನೀನ್ ನೀನ್ ನೋಡಿದಂದ್ರ ಸಾಕ್ ಬರೇ ಆ ತರ ನಮ್ಮ ಹುಡುಗಿ.
ಎಲ್ಲಾರು ಹುಡುಗಿಯರ್ದು ಎಲ್ಲಾರು ಬಿಡಪ್ ಕೊಡೋದಾತೆ.
ಆ ನಿಂದ ಯಾವ ಹುಡುಗಿ? ನನ್ ಲವ್
ಆ
ತಡಿಯ
ಬಗ್ಗೆ ನಿನ್ ಗೊತ್ತ
ನಮ್ಮ ಹುಡುಗಿನ ಅದಾಳ, ನಮ್ಮ ಹುಡುಗಿ ನೋಡ್ಕ ನೀನ್ ಹಂಗದ ಅಂತ ಮಾಡಿ.
ಆ ಗೆಳೆಯ ಅವ್ರಿಗೆ ಫೋನ್ ಹಚ್ತಾನೆ. ಏ ನೋಡೇ ಬರಲ್ಲ ನಿಮ್ಮ ಹುಡುಗಿ.
ಕಾಣಿಸ್ತಾ ಇಲ್ಲ.
ಏ ನಿಂದ ಯಾವ್ದಪ್ಪ?
ನಿಮ್ಮ ಹುಡುಗಿ ಅಂತ ನಿಮ್ಮ ಹುಡುಗಿ.
ನಮ್ ನೋಡ್ಕ ನೀನು.
ಏ ಅವ್ರಿಗೆ ಯಾವ ಹುಡುಗಿಯರ ಗೊತ್ತಿಲ್ಲ.
ಅಲ್ಲ, ನಿನ್ ಹುಡುಗಿ ನೋಡಿ, ನಿನ್ ಹುಡುಗಿ ನೋಡಿಲ್ಲ ನಾನು.
ನಾನು ಹುಡಿ ನೀನ್ ನೋಡಿಲ್ಲ, ನೀನ್ ನೋಡಿದ್ರೆ ಹಿಂಗೆ ಕೇಳ್ತಿದ್ದೆ.
ಇವ್ರಿಗೆ ಯಾವ ಹುಡುಗಿಯರ ಗೊತ್ತಿಲ್ಲ.
ಅಂತ ತುಣ್ಯನ್ದಾವು ನೋಡೋಣ ತಗ, ಎಷ್ಟ್ ದಿನ ಇರ್ತತೆ ನಿಮ್ ಲವ್ ನೋಡೋಣಂತ.
ಐತಿಲೇ ಲೈಫ್ ಲಾಂಗ್ ಇರುತ್ತೆ ನಮ್ ಲವ್. ನೀನು
ಬಾಳ ಇರ್ತತೆ ನೋಡೋಣಂತ.
ಬರೇ ಕರ್ಕೊಂಡ್ ಜೊತೆಗೆ.
ಕೈ ತೊರ್ಕೊಂಡ್ ಮುಟ್ಬಿಡ್ತು.
ಅಲ್ಲ ನನಗೆ ಅಲ್ಲ ಕಿಸ್ ಕೊಟ್ಟಾಳ, ಕಿಸ್ ಕೊಟ್ಟಾಳ.
ಮುಟ್ಟಿಸ್ತಾ ನಿನಗೆ ಬಾ ಎಲ್ಲ ಕೊಟ್ಟು ಕೊಟ್ಟು ಹೋಗ್ತಾಗ ನಿನಗೆ.
ನಮ್ಗೆ ಪುಟ್ಟಾಳ ಅವ್ರು
ಏ ಅವ್ರ ಯಾರೋ ಬಂದ್ರಲ್ಲ ಅಲ್ಲಿ
ಯಾರು ನೀವು ಸಾವ್ಕಾರ ಮನ್ ಬಸ್ ಬೈದು ಹೋಗಿದ್ದಲ್ಲ,
ನಮ್ಗೆಲ್ಲ ಬರದಾರಪ್ಪ,
ನಾವು ಕೆಡವಿದ್ವಿ.
ಮತ್ತೆ ನಮ್ಗೆಲ್ಲ ಬರ್ತಿದ್ದಾರ. ನಮ್ಗೆ ಅಲ್ಲ ಅವ್ರಿಗೆಲ್ಲ ಹೇಳ್ಕೊಂಡ್ ಅಡ್ಡಾಡಂಗ ನಾವೇನ್ ಇದಲ್ಲ
ಅವತ್ತೇನೋ ಬಾರಿ ಮಾತಾಡಿದ್ದಿ.
ಏ ಬಿಡ್ರಲ್ಲಿ, ಲವ್ ಗಿವ್ ಇವೆಲ್ಲ ಸೆಟ್ ಆಗಲ್ಲ, ಬಿಟ್ಟಾಕ್ರಲ್ಲಿ.
ಈಗ ನಮ್ಗೆ ಲವರ್ಸ್ ಇದ್ದಾರೆ ಈಗ.
ಇನ್ನು ಸಣ್ಣ ಸಣ್ಣ ವಯಸ್ಸಾಗಿದ್ರಿ, ಅವನ್ನೆಲ್ಲ ಬಿಟ್ಬಿಟ್ಟು ಕರೆಕ್ಟ್ ಬದುಕದಾರಿ ನೋಡ್ಕೇರಿ, ಇವೆಲ್ಲ ಬಿಡ್ರಿ.
ಅಣ್ಣ ಅಲ್ಲ, ಈ ಏಜ್ಗೆ ಬೇಕಣ್ಣ, ಎಲ್ಲದೂ ಬೇಕು, ಲವ್ ಬೇಕು, ಎಲ್ಲ
ಏ ಏ
ನಿಮ್ಮ ಏಜ್ ದಾಟಿ ನಾವು ಬಂದಿರೋದು, ನಾವೆಲ್ಲ
ಬೇಕು.
ಹೊಟ್ಟೆ ಹೊರ್ಕೊಂಡು
ನೋಡಿದೇವಿ.
ಹೊಟ್ಟೆ ಹೊಡ್ಕೊಬ್ಯಾಡ್ರಿ ನೀವು ಕಡಿಮೆ.
ಹೋಗತ್ತಾರ, ಹೊಟ್ಟೆ ಹೊರ್ಕೊಂಡು ಹೋಗತ್ತಾರ.
ಇವರೆಲ್ಲ ಹೆಂಗ್ ಗೊತ್ತಾ, ಪ್ರೀತಿ ಒಳಗ್ ಮೂರು ಬಿಟ್ಟಾರ ಅಂತಾರಲ್ಲ, ಇವ್ರು ನೋಡೇ ಮಾಡಿರ್ಬೇಕಲ್ಲ, ಪ್ರೀತಿ ಒಳಗ್ ಮೂರು ಬಿಟ್ಟಾರ ಅಂತಾರಲ್ಲ.
ಆರ್ ಬಿಟ್ಟವೆ, ಆರ್ ಬಿಟ್ಟವೆ.
ಐದು ಆರು ಆರು ನೋಡ.
ನಿಂದು ನಿಂದು ಜೀವನ ಚರಿತ್ರೆ ಗೊತ್ತಲ್ಲ, ನಿನ್ ಚರಿತ್ರೆ ಗೊತ್ತಾದ್ರೆ ಅವ್ರು ಗೊತ್ತಾಗ್ಬಿಡ್ತೈತಿ.
ಹುಡುಗಿಯ ಇಲ್ಲ ಅಂತ.
ನಮ್ದು
ಏ ಅಭಿಜಯ್, ಅವ್ರಿಗೆ ಮುಖ ಗೊತ್ತಿಲ್ಲ, ಅದಕ್ಕೆ ಆತರ ಹೇಳ್ತಾರ.
ಓದ್ತಿದ್ರಿ ಹಿಂಗೆ ಯಾಕಾದ್ರ ಅವ್ರು?
ಯಾವ
ಊರ್ ಮೇಳ, ಊರ್ ಮೇಳ ಹೆಸರು ನೋಡಿ, ಹೆಸರು ಹಂಗೈತಿ.
ಅಲ್ಲಲೇ ಊರ್ ಮೇಳ ಅಂತ ಹೇಳ್ತಿ, ಊರಿಗೆಲ್ಲ ಪರಿಮಳ ಹತ್ತಿ ಬಂದಾಳ.
ಊರ್ ಊರ್ ಮೇಳ ಬಾರಿ ಹೆಸರು ನೋಡ್ಕೊಂಡು ಹೆಸರು ಕೇಳಿ ಕೇಳಿ.
ಹೌದಾ? ಹಂಗೆ
ನಿಮ್ಮ ಹುಡುಗಿ ಹೆಸರೇನು?
ಏ ನಮ್ಗೆ ಇಬ್ರು ಹೆಸರು ರಿವೀಲ್ ಮಾಡಲ್ಲ.
ಕಾವ್ಯ.
ಕಾವ್ಯ ಕಾಗೆ ಹರಿದವಪ್ಪ ಕಡೆ ನಿನ್ಗೆ ಗೊತ್ತಾಯ್ತು.
ದರ್ಶನ ಹಾಕಂದ್ರ ದರ್ಶನ
ಏ ನಮ್ಮ ಹುಡುಗಿ ಹೆಸರು ಯಾರ ಹತ್ರನೂ ಹೇಳಂಗಲ್ಲ ನಾವು.
ತಮ್ಮ ನಮ್ಮ ಹುಡುಗಿ ದಂತದ ಗೊಂಬಿದ್ದಂಗೆ.
ದರ್ಶನ ಹಾಕ್ತಾರ ಹಾಕ್ತಾರ ಕೊಲೆ ಮಾಡಿದ್ದೆ.
ಏ ಅಣ್ಣ ನೀವು ಹೋಗ್ಬಿಡ್ರಿ ಅಣ್ಣ, ನಾವು ಲವ್ ಬಗ್ಗೆ ಮಾತಾಡ್ತೇವೆ, ನೀವು ಸುಮ್ಮನೆ ಪಾಡಿ ನೀವು ಹೋಗಿ.
ನಿಮ್ಗೆಲ್ಲ ಗೊತ್ತಿಲ್ಲ, ಇವನ್ ಜೀವನ ಚರಿತ್ರೆ ಗೊತ್ತಾಗ್ಬಿಟ್ರೆ ನಿಮ್ಗೆ ಲವ್ ಅಂದ್ರೆ ಏನು, ಎಷ್ಟು ಕಷ್ಟ
ಆಗಲ್ಲ. ಏನು ಬೇಡ,
ಹೇಳ ನಮ್ಗೆ ಏನು ಹೇಳ್ಬೇಡ್ರಿ, ನಾವು ಲವ್
ಇದೆ, ಎಷ್ಟು.
ಏನು ಹೇಳ್ಬೇಡ್ರಿ, ಎಲ್ಲ
ಮಾಡಾಕತ್ತೇವೆ.
ಆಯ್ತು ಬಿಡಪ್ಪ, ಆಯ್ತು. ನಿಮ್ ನಿಮ್ದು ಏನೈತೆ ಅನ್ಭವಿಸ್ತೀರಿ.
ನೀವೇನ್ ಹೇಳಿದ್ರು ಕೇಳಲ್ಲ ನಮಗೆ.
ನಿಮ್ಮನ್ನೆಲ್ಲ ನೋಡಿದ್ರ ನಮಗೆ ಒಂಥರ ಅಯ್ಯೋ ಪಾಪ ಅನ್ಸ್ತತಿ.
ನಾವ್ ಹಿಂಗ್ ಮಾಡ್ತಾ ನೀವೇ ಮಾಡತ್ತೀರಿ ಅಷ್ಟೇ.
ಪರವಾಗಿಲ್ಲ, ಈಗ ಮಾಡ್ಬೇಕನ್ಸಕತ್ತೀರಿ, ಮಾಡ್ರಿ.
ಪಾಪ ಅನ್ಬಾರ್ದಣ್ಣ, ನೀವು ಖುಷಿ ಪಡ್ಬೇಕು ನಮ್ಮನ್ನ ನೋಡಿ.
ಆಯ್ತು ಆಯ್ತು ಆಯ್ತು, ಮಾಡ್ರಪ್ಪ ನೋಡೋಣ ಅದೇನಂತ.
ಸುಮ್ಮನೆ ಹೊಟ್ಟೆ ಉರ್ಕೊಬೇಡ್ರಿ, ಹೋಗ್ರಿ.
ಒಂದಲ್ಲ ಒಂದಿನ ಒಂದಲ್ಲ ಒಂದಿನ ನಿಮಗೆ ಏನನ್ನೋದು ಅನುಭವ ಆಗೇ ಆಕತಿ. ಇನ್ನ ಅನುಭವ ಆದ್ಮೇಲೆ ಎಲ್ಲ ಬಿಟ್ಟಾಕ್ಬಿಟ್ಟು ನಮ್ ತರ ಬಿಸ್ನೆಸ್ ಮಾಡ್ಕೊಂಡಿರ್ತೀರಿ.
ನಾನು ಇವ್ರ ಜೊತೆ ಹೋಗಂತಾರಪ್ಪ, ನೀನ್
ಹಾ ಏ ಬರಪ್ಪ, ಚೇರ್ ಬರ.
ಹೋಗ್ರಿ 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 ಹೋಗ್ರಿ
ಅಲ್ಲ
ಹೋಗ್ರಿ ಹೋಗ್ರಿ, ನೀವು ಬರ್ರಿ.
ಅವ ಚೇಂಜ್ ಆಗೈತ್ ನೋಡಲೇ.
ಅಲ್ಲ ಎಷ್ಟ್ ದಿನ ಇರ್ತೈತೆ ಅಂತ ನೋಡೋಣಂತ.
ಏ ಬಾರೋ, ಉತ್ತರ ಜೊತೆಗೆ ಬಾ.
ಏ ನಮ್ ಜೊತೆ ನಿಲ್ಬೇಡ್ರಿ, ಸುಮ್ಮನೆ ಹೊಟ್ಟೆ ಉರ್ಕೊಬೇಡ್ರಿ.
ಏ ಬರ್ರಿ ಬರ್ರಿ ಬರ್ರಿ.
ರಘು, ಮತ್ತೆಲ್ಲ ಇವ್ರು ಹಿಂಗಿರ್ಲಿಲ್ಲಲ್ಲ, ಏನ್ ಅವ್ರು ಪ್ರೀತಿ ಪ್ರೀತಿ ನನಗೆ ಬಿದ್ದ ಹುಡುಗಿ ನಿನಗೆ ಬಿದ್ದ ಹುಡುಗಿ ಅಂತ ಹೇಳ್ತಿರ್ತಾರೆ.
ಅವರು ಅಲ್ಲಿ ಒಂದು ಇಬ್ಬರು ಉಡಾಳ್ ಮಕ್ಳು ಅದಾರ, ಅವರು ನನ್ನ ಹತ್ರ ಬಂದಿದ್ರು ಮೊನ್ನೆ.
ಹಾ ಹಾ
ಅವ್ರ ಅವ್ರಿಗೆ ಏನಾರ ಮಾಡಿರ್ಬೋದು ಅನಿಸ್ತೈತೆ ನನಗೆ.
ಹೌದಾ?
ಹ್ಮ್ ಇಲ್ಲೇ ಅದಾರ ನೋಡು ಅವ್ರು, ಇಲ್ಲೇ ಅದಾರ.
ಇವ್ರಾ?
ಹ್ಮ್ ಇವ್ರ
ಏ ಬರ್ರಿ ಬರ್ರಿ ಬರ್ರಿ.
ಏನ್ರಿ ನಿಮ್ ಪ್ರೀತಿ ಯಾಕ?
ಹಾ ಏನಪ್ಪ, ಮೊನ್ನೆ ಅವ್ನಿಗೆ ಯಾವ್ದೋ ಹುಡುಗಿ ಬಿದ್ದಾಳ ನಂಬರ್ ಕೊಡಕಂತ ಹೋಗಿದ್ರಿ ಅಂತ.
ಯಾರು ಯಾರಣ್ಣ?
ಯಾರ್ಯಾರಿಗೆ ಬಿಟ್ಟಿರ್ತೀರಪ್ಪ ನನಗೆ ಮಾಡ್ದಂಗೆ ಯಾರ್ಯಾರಿಗೆ ಮಾಡಕ್
ಯಾರ್ಯಾರಿಗೆ ಈ ತರ ನಾಟಕ ಮಾಡಿರಿ?
ಇಲ್ಲ, ಯಾರಿಗೆ ಮಾಡಿಲ್ಲ ನಾವು.
ಯಾರಿಗಿಲ್ಲಣ್ಣ.
ಯಾರಿಗೆ ಮೋಸ ಮಾಡ್ರಿ ಕರೆಕ್ಟಾಗಿ ಹೇಳ್ರಿ.
ಇಲ್ಲ, ಯಾರಿಗೆ ಮಾಡಿಲ್ಲ.
ಹೇಳ ಕರೆಕ್ಟ್ ಹೇಳಲೆ ಹೇಳಲೆ ಕರೆಕ್ಟ್ ಏನದ?
ಯಾರಿಗೆ ಮಾಡಿಲ್ಲ.
ನನಗೆ ಹೇಳ್ದಂಗೆ ಹೇಳ್ಬೇಕು.
ಅದು ಏನದ ನಾವು ನಿಮಗೆ ಕೊಡ್ತೀವಿ, ಅದು ಏನದ ಕರೆಕ್ಟ್ ಹೇಳು, ವಿಷಯ ಹೇಳು.
ಮೊನ್ನೆ ದೀಪಾವಳಿ ರೊಕ್ಕ ಬಿಟ್ಟಿಲ್ಲ, ಅವ್ರಿಗೆ ಒಂದ್ ನಾಲ್ಕು ಮಂದಿ ಇದ್ರು ಬಕ್ರ ಮಾಡಿ ಅವ್ರ
ಅದಕ್ಕಾಗಿ ಬಕ್ರ ಮಾಡಿ ನಾವು ಆಕಾಶಣ್ಣ, ಸತೀಶಣ್ಣ, ಆಮೇಲೆ ಕುಮಾರಣ್ಣ, ಬೀಳಣ್ಣ, ಸೀನಣ್ಣ.
ಅವ್ರ ಹೆಸರು ಏನು ಹೇಳಿ ಸ್ವಲ್ಪ. ಈಗ ಬಿಲ್ಡಪ್ ಕೊಟ್ರ ಅವ್ರು ತಾನೇ ಅವ್ರು? ಹಾ? ಹಾ, ಹಾ, ಸರಿ, ಆಯ್ತು.
ಒಳ್ಳೆ ಎಂಜಾಯ್.
ಏಯ್, ನಾವ್ ಯಾವಾಗ ಕರಿತೀವಿ? ನಾವ್ ಯಾವಾಗ ಕರಿತೀವಿ ಬರ್ಬೇಕು, ಒಂದ್ಸತಿ ಹೇಳ್ಬೇಕಲ್ಲಿ. ಹಾ? ಆಯ್ತಾ, ನಮ್ಗೆ ಫೋನ್ ಮಾಡ್ದ ಬನ್ನಿ ನೀವು.
ದೇವ್ರ ವಿಷಯ ಇದೆಲ್ಲ ಇದ್ರಿಂದ ತಪ್ಪಿಸನಕ್ಕೆ ಒಂದು ಪರಿಹಾರ ಹುಡುಕ್ಬೇಕು.
ಏನಕತ್ತೆ ಅಲ್ಲಿ ಬಾ.
ಬಲ್ಲವರಾರು.
ಹತ್ತು ನಿಮಿಷ ನಿಮ್ ಬಣ್ಣ ಒಟ್ಟು ಬೈಲಾಗೈತಿ, ಬಿಲ್ಡಪ್ ಕೊಡ್ತೀರಲ್ಲ.
ಹತ್ತು ನಿಮಿಷ ಇಲ್ಲಿ ವೇಟ್ ಮಾಡ್ರಿ, ಐತೆ ನಿಮ್ಗೆ ಐತೆ.
ಏಯ್ ಮಚ್ಚ, ನಾನು ರಘು ಫೋನ್ ಮಾಡ್ತಾನೆ. ರಘು ಫೋನ್ ಮಾಡಿ ಅವ್ರನ್ನ ಕರ್ಕೊಂಬರಕ್ಕೆ ಹೇಳ್ತಾನೆ ಈಗ ರಘುಗ.
ಕಾಲಕ್ಕ ಅವ್ನಿಗೆ. ಕಾಲಕ್ಕ ಅವ್ನು ಏನೋ ನೋಡೋಣ ಹೇಳಿ.
ಆಯ್ತು, ರಘು ಫೋನ್ ಮಾಡ್ಯಾನ, ವಿಷಯ ಗೊತ್ತಾಗ್ಬಿಡ್ತೈತಿ. ರಘು, ರಘು, ಏಯ್ ಅವ್ರಿಬ್ಬರನ್ನ ಎಲ್ಲಿದ್ರನ್ನ ಎತ್ತಕಂತ ಎರಡನೇ ಒಳ ಮಾಡ ಹತ್ರ ಬರ, ಬೇಗ ಬೇಗ.
ನಮ್ಮ ಹುಡುಗಿನ ಬರ್ತಾನೆ ಮೀಟ್ ಹಾಕಾನೆ ಅಂತ ಹೇಳಕತ್ತಾಳಪ್ಪ.
ಎಲ್ಲರೂ ಹುಡುಗಿನ ಮೀಟ್ ಹಾಕತ್ತಾಳ, ಇವ್ರು ಹುಡುಗಿ ಎಲ್ಲಿ ಹೋದ್ಲಂತ ಗೊತ್ತಾಗ್ತಿಲ್ಲ.
ಹುಡುಗಿ ಬರ್ತಾಳಪ್ಪ, ಕರೆಕತ್ತಾಳ, ನಾನು ಹೊಂಟಲ್ಲ.
ಏ ಈಗ ಅವ್ರು ಬೈಕ್ ಅಂತ ಹೋದ್ರಲ್ಲ, ಇವ್ರ ಹುಡುಗಿನಾಗಿರ್ಬೇಕದು.
ನಮ್ಮ ಹುಡುಗಿ ಅಲ್ಲಪ್ಪ, ನಮ್ಮ ಹುಡುಗಿ ಅಲ್ಲ. ಇವ್ರ್ ಹುಡುಗಿ ಕಾವ್ಯ ಕಾಗೆ ಹರಿಸಿರ್ಬೇಕು.
ಅಲ್ಲ,
ಇವ್ರ ಹುಡುಗಿ, ಇವ್ರ ಹುಡುಗಿ ನಮ್ದಲ್ಲಪ್ಪ.
ದೋಸ್ತ, ನಾ ಏನ್ ಹೇಳಿದ್ದೆ ನಿಮ್ಗೆ? ಇವ್ರ ಹುಡುಗಿ, ಇವ್ರ ಹುಡುಗಿ ಹೆಸರೇನು? ಊರ್ಮಿಳ. ನಾ ಮೊದ್ಲ ಹೇಳಿದ್ ನಿನಗೆ, ಯಾಕೆ ಊರ್ಮಿಳ ಊರಿಗೆಲ್ಲ ಪರಿಮಳ ಹಂಚ್ಕೊಂಡ್.
ಏ ನನಗನ್ಸತಿ ಕಾವ್ಯನ ಎಲ್ಲಿ ಹೋಗ್ಕಳ ಏನೋ ಅವನ್ನ ಹೇಳ.
ಸಾಧ್ಯನೇ ಇಲ್ಲ ಮತ್ತೆ. ನಮ್ಮ ಹುಡುಗಿ
ನಮ್ಮ ಹುಡುಗಿ ಮಾತ್ರ ನಮ್ಮ ಹುಡುಗಿ ಅಲ್ಲ.
ಹೆಸರು ಯಾರಿಗೆ ಹೇಳಿಲ್ಲ?
ನಮ್ಮ ಹುಡುಗಿ ಹೆಸರು ಯಾರಿಗೆ ಗೊತ್ತಿಲ್ಲ.
ಏ, ನಿನ್ನ
ನಿಮ್ ಹುಡುಗಿ ಮೈಸೂರು ಹುಡುಗಿ ಗೊತ್ತೈತಿ ಆಕೆ ನಿನಗೆ ಪಾರಿವಾಳ ತರ ಚಿಟ್ಟೆ ತರ ಹಾರಿ ಹೋಗ್ತಾಳ.
ನಿಮ್ಮ ಹುಡುಗಿ ಕಾವ್ಯ ನಿನಗೆ ಪಕ್ಕ ಕಾಗೆ ಹರಿಸಿಕೊಳ, ತಲೆ ಕೆಡಿಸ್ಕೊಳ ನೋಡಂತಿ.
ತಮ್ಮ ಆಕೆ ದೇವತೆ ಇದ್ದಂಗದೆ.
ದೇವತೆ
ಈಗ ಗೊತ್ತಾಗತ್ತೆ, ಈಗ ಬರ್ತಾರ, ಈಗ ಬರ್ತಾರ ಅವ್ರು. ಯಾರು ಗೊತ್ತಾಗತ್ತೆ, ನಿಂದ ಇರ್ಬೇಕು, ಯಾರೋ ಒಬ್ರು.
ಇವಂದು ಇವಂದು
ಇಲ್ಲ, ಇವಂದಾಗಿರ್ಬೇಕು, ಚಾನ್ಸೇ ಇಲ್ಲ.
ಇವಂದು.
ಹ್ಮ್ ಈಗ ನೋಡ್ರಪ್ಪ, ಇಲ್ಲಿ ಯಾರು ಬಂದಾರ? ಹ್ಮ್ ಏಯ್ ಹೇಳ್ರ, ಏನೇನ್ ಆತು, ಯಾರ್ಯಾರಿಗೆ ಏನೇನ್ ಹೇಳಿರಿ, ಕರೆಕ್ಟಾಗಿ ಹೇಳ್ರಿ.
ಹಾ, ದೀಪಾವಳಿಗೆ ರೊಕ್ಕ ಬಿದ್ದಿಲ್ಲ ಅಣ್ಣ ಪಟಾಕ್ಷಿಗೆ, ಅದಕ್ಕೆ ಇವ್ರು ಒಂದ್ ನಾಲ್ಕು ಮಂದಿ ಅಂತ ಅಂದ್ರಣ್ಣ ಇಲ್ಲಿ.
ಹ್ಮ್. ಹ್ಮ್.
ಇವ್ರು ಹುಡುಗಿಯರ್ ಬಿದ್ದಿಲ್ಲ ಅನ್ನೋದಕ್ಕ ಹಂಗ ಇವ್ರು ಹುಡುಗಿಯರಿಗೆ ಬಕ್ರ ಮಾಡಿದ್ವಿ.
ಹ್ಮ್ ಏನಪ್ಪಾ ನಿನ್ ಕತೆ ಏನ?
ಎಲ್ಲ ಮೋಸ ಹೋಗ್ಬಿಟ್ವಿ ನಂಗೆ ಆತಪ್ಪ ಇವ್ರು ನಮ್ಮ ಮಾತು ಕೇಳಿ.
ಹುಡುಗಿ ಹೆಸರೇನು?
ಒಂದ್ ಹುಡುಗಿ ಬಿದ್ದದಲ್ಲಿ ಅದನ್ನು.
ಏ ನಿಮ್ಗೆ ಎಷ್ಟೆಲ್ಲ ಖರ್ಚು ಮಾಡಿದಲ್ಲ ಲೇ, ದುಡ್ಡು ಕೊಟ್ಟು ನಿಮ್ಗೆಲ್ಲ ದುಡ್ಡು ಕೊಟ್ಟು ಎಷ್ಟೆಲ್ಲ ಇದು ಮಾಡಿದ್ವಲ್ಲ ಲೇ.
ಹುಡುಗಿನ ಹೆಸರೇನು?
ಅದಕ್ಕ ಹೇಳಿದ್ದು ಜಾಸ್ತಿ ಮೆರೆಕ್ ಹೋಗ್ಬೇಡ್ರಪ್ಪ, ಇವೆಲ್ಲ ಭಾಳ ದಿನ ಉಳಿಯಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದು ನಿಮಗೆ.
ಅರ್ಥ ಆತಣ ಈಗ.
ನನಗೊಬ್ಬಳದಳ ನನಗೊಬ್ಬಳದಳ ನನಗೊಬ್ಬಳದಳ.
ಓಡೋಗ್ಬಿಟ್ಟಿರ್ತಾರೆ, ನಮ್ ಕಣ್ಣಿಗೆ ಕಾಣ್ಬಿಡ್ರಿ ಸಿಕ್ಕಂದ್ರೆ.
ಇನ್ಮೇಲೆ ಅಂದ್ರೆ ಅಲ್ಲ, ಇನ್ಮೇಲೆ ಆದ್ರೆ ಈ ಲವ್ ಎಲ್ಲ ಬಿಟ್ಟು ಜೀವನದಾಗ ಏನಾರ ಒಂದು ಸಾಧನೆ ಮಾಡಕ, ಏನಾರ ಒಂದು ಬಿಸ್ನೆಸ್ ಮಾಡಕ, ಏನಾರ ಒಂದು ಆಲೋಚನೆ ಮಾಡ್ರಿ.
ಆಯ್ತಣ್ಣ, ಇನ್ಮೇಲೆ.
ಆ ಥರ ಏನಾರ ಒಂದು ಮಾಡ್ಕೊಂಡಿರ್ರಿ, business ಮಾಡ್ಕೊಂಡಿರ್ರಿ, ಸಾಕು.
ಊರ್ಮಿಳ ಕಾವ್ಯ
ಏ ಬರ ಹೋಯ್,
ಕಾವ್ಯ ಕಾಗಿನ
ಇರ್ಲಿ ಬರ, ಯಾವಾಗ ಬುದ್ಧಿ ಚೇಂಜ್ ಆಗ್ರಿ, ಬದಲಾವಣೆ ಆಗ್ರಿ ಇನ್ಮೇಲೆ.
ಏನೋ ಒಂದು ಮಾಡ್ಕೊಂಡು ಉದ್ಧಾರ ಕಲೀರಿ.
ಬದಲಾವಣೆ ಆಗಿ ಜೀವನದಾಗ ಉದ್ಧಾರ ಆಗೋದ್ ಕಲೀರಿ. ಇವ್ರು ಬದಲಾವಣೆ ಆಗಿರಲ್ಲ ಅಂತ ಏನಾರ ಮಾಡಿ ಕಂಡುಹಿಡಿಬೇಕಲ್ಲ.
ಕಂಡಿಡೋಣಂತ ಇಲ್ಲಿ ನಮ್ಮ ಹುಡುಗನ ಅವ್ನ ಕಳ್ಸೋಣಂತ ರಾಜನ್ನ.
ಹಾ,
ಏನಾದ್ರು ಉದ್ಧಾರ ಆಗೋ ಲಕ್ಷಣ ಕಾಣ್ತಾವ ಅವ್ರ ಮುಖದಾಗ, ಇಲ್ಲ ನೋಡೋಣ ಅಂತಾರೆ.
ಏ ರಾಜು, ಬಾರಪ್ಪ ಇಲ್ಲಿ.
ಬಾ ಇಲ್ಲಿ,
ಈಗ ಅಲ್ಲೊಂದು ಊರಿಗೆ ಮಿಕ್ಕಿದವ್ರು ಒಂದ್ ನಾಲ್ಕು ಜನ ಅದಾರ. ಅವ್ರಿಗೆ ಎಷ್ಟು ಹೇಳಿದ್ರು ಪ್ರೀತಿಯಿಂದ ಹೊರಗೆ ಬರಕತ್ತಲ್ಲ. ನಾವ್ ಏನೋ ಪ್ರೀತಿಯಲ್ಲಿ ಬಿಟ್ಬಿಟ್ಟ ರೀತಿ ಎಲ್ಲಾಡ್ಕೊಂಡು ಜೀವನ ಮಾಡಕತ್ತಾರ. ನೀನು ಅವ್ರ ಹತ್ರ ಹೋಗಿ ಒಂದಿಷ್ಟು ನಂಬರ್ಗಳದಾವ ನಮ್ಮ ಕಡೆಗೆ, ನಿಮ್ಗೆ ಬೇಕಾ ಅಂತ ಕೇಳಿ, ಹಾ ಅವ್ರನ್ನ ವಿಚಾರಿಸಿ ಸ್ವಲ್ಪ ಅದೇನಾಗತ್ತೆ ಅನ್ನೋದು ನಮಗೆ ಬಂದು ಹೇಳ್ಬೇಕು. ಸರಿ ಆಯ್ತು.
ಅಲ್ಲಿ ಹೋಗೋರು.
ಮಿಸ್ ಮಾಡ್ಕತಿಯಲ್ಲ
ಈ ಇನ್ಸ್ಟಾಗ್ರಾಮ್ನಾಗ ಒಂದು ಹುಡುಗಿ, ಏ ನಾನು ಜಗ್ಗ ಜನ ಇನ್ಸ್ಟಾಗ್ರಾಮ್ನಾಗ ನೋಡಿದ್ದೆ.
ಫೇಕ್ ಅಕೌಂಟ್ ಅಲ್ಲದೆ
ಇದು ಒಂದು ಫೇಕ್ ಅಕೌಂಟ್ ಆಗಿರ್ಬೋದು, ಏನೋ ಉಳ್ಕಿದಾವ.
ನನ್ ನನ್ನ ಹತ್ರ ಅದಾವಲ್ಲ ಫೇಸ್ಬುಕ್ನಾಗ ಜಗ್ಗದವು.
ಯಪ್ಪ, ನಿಮ್ದು ಬರೀ ಅದ ಆತ, ಸುಮ್ಮರ್ಲಿ ನಿಮ್ದು.
ಏನು ನಾನು ನನಗೆ ಎಷ್ಟು ಬೇಕು?
ಹ್ಮ್, ಫೇಸ್ಬುಕ್ ತೋರ್ಸ್ಲೆ. ಏ ನೋಡಿ ಫೇಸ್ಬುಕ್ ನನ್ನ ಅಲ್ಲಿ ನೋಡ್ ಬಾ ಇಲ್ಲಿ.
ನಮಗೆ ಬೇಕಾದಷ್ಟು ಹುಡುಗಿಯರು ಹ್ಮ್ ನಮಗೆ
ಫೇಸ್ಬುಕ್ ಇದು ಅಂತಾರ, ನಮ್ಮ ಲೈವ್ ಆದವ.
ಅಲ್ಲ, ಈ ಫೇಕ್ ಅಕೌಂಟಿಂದ ಮೆಸೇಜ್ ಮಾಡೋದಕ್ಕೆ ಎಷ್ಟು ಇರ್ಬೇಕಾದ್ರೆ ನಮ್ಮ ಅತ್ತೆ ಮಕ್ಕಳು ನೂರಾರು ಜನ ಅದ್ರ ನಮಗೆ.
ಅವಶ್ಯಕತೆನೇ ಅಲ್ಲ.
ಹಂಗ ಜಗ್ಗದವು ನಮಗೆ.
ಇನ್ ನಾವೆಷ್ಟು ಇದು ಮಾಡಬಾರ್ದು.
ಯಪ್ಪ ಸುಮ್ಮಿರಿಪ್ಪ.
ಏ ಬರೇ ಸುಮ್ಮನೆ ಬರೀ ನಿಮ್ಗೆಲ್ಲಾರು ನಮ್ಮ ಯೂಟ್ಯೂಬ್ನ್ಯಾಗ ಅದಾರ ಅಷ್ಟ ಹುಡುಗ್ಯಾರ.
ನಿನ್ ಕತಿನ ಕೇಳಕತ್ತ.
ನೋಡ್ರಪ್ಪ, ಯಾರ್ಯಾರಿಗೆ ನಂಬರ್ ಬೇಕು, ನಾನು ಅಲ್ಲಿ ಅರಣಿ ಹೊಳಿ ಮಠದಾಗ ಇರ್ತಾನೆ. ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಅಲ್ಲಿ ಮದುವೆನ ಐತಿ. ನಂಬರ್ ಬೇಕಾದ್ರೆ ನಂಬರ್ ಇಸ್ಕೊಳ್ರಿ. ಅಷ್ಟ್ರು ರೆಡಿ ಆಗಿ ನಾಳೆ ಒಂಬತ್ತು ಗಂಟೆಗೆ ಅಲ್ಲಿ ಬರ್ರಿ. ನಂಬರ್ ಬೇಕಾದ್ರೆ ಬರ್ರಿ, ನಾವು ಕಾನೆ.
ನಮಗೆ ಅವಶ್ಯಕತೆ ಇಲ್ಲ,
ನಮ್ಗೇನ್ ಅವಶ್ಯಕತೆ ಇಲ್ಲ.
ನಿಂಗೆ ಬೇಡಪ್ಪ ಮರಿ.
ಏ ಬರ್ರಿಪಾ, ಬರ್ತೀವಿ.
ಬೇಡ ನಮಗೆ, ಬೇಡ ನಮಗೆ.
ನಮಗೂ ಅವಶ್ಯಕತೆ ಇಲ್ಲ. ಎದ್ ಬರ್ತೀರಾ ಇಲ್ಲ ಕುಂದಿರ್ತೀರಾ?
ಮದುವೆ ಆಗ್ಬಿಡೋದು ಇವತ್ತು, ಮದುವೆ ಆಗ್ಬಿಡೋಣ.
ಏ
ನಂಬರ್ ಕೊಡ್ತಾನೆ ಅಂದ.
ಯಾರು ಬೇಜಾರಾಗಕ್ ಹೋಗ್ಬೇಡ, ನಂಗೆ ಹುಡುಗಿಯರು ಯಾರಿಗಿಲ್ಲ,
ಹಾ
ಏ ಏನ್ರ ಯಾರಿಗೆ ಗೊತ್ತಲ್ಲ, ಸುಮ್ಮನೆ ಯಾರಿಗೆ ಗೊತ್ತಲ್ಲ ಅದು.
ಯಾರಿಗೆ ಹುಡುಗಿಯರಲ್ಲ, ಯಾರು ಮದುವೆ ಆಗ್ಬಿಡೋದು ಅಷ್ಟೇ.
ಅಲ್ಲಿ ಮಾತಾಡ್.
ಅಲ್ಲೋ, ಅವನ ನಂಬರ್ ಕೊಡ್ತಾನ ಅಂದ.
ಹಾ ಅಯ್ಯೋ ಬರ್ತಾನ ಮನೆ ಟೈಮ್ ಐತಲ್ಲ.
ಏ ಬರ್ತಾನ ಪಾಪ, ಏನು ಬರ್ತಾನ. ಇಲ್ಲಿ ಯಾರ ಇಲ್ಲಿ ಮದ್ವಿ ಮಾಡ್ತಾರಂತ ಅದಕ್ಕೆ ಬಂದ.
ಅಲ್ಲ, ಏನಪ್ಪ ಫುಲ್ ರೆಡಿಯಾಗಿ ಬಂದ್ಬಿಟ್ಟಿದೆ.
ಮದುವೆ ಅಂದ್ರ
ನಾವೇ ಕಳ್ಸಿದ್ದವ್ನ, ನಿಮಗೆ ನಂಬರ್ ಕೊಡುವ ಹುಡುಗಿಯರು ಬರ್ತಾರಂತ ಹೇಳಿ ನಾವು ಕಳ್ಸಿದವ್ರನ್ನ. ಏಯ್, ನೀವೆಲ್ಲ ಹೆಂಗ್ ಗೊತ್ತಾ, ಪ್ರೀತಿಯಲ್ಲಿ ಮೂರು ಬಿಟ್ಟಾರ ನೀವು. ನೀವ್ ಯಾವತ್ತೂ ಉದ್ದಾರ ಆಗಂಗಿಲ್ಲ.
ನೋಡೋಣ, ಟೆಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ನಿಮ್ಮನ್ನ ನೋಡೋಣ ಅಂತ ತಿಳ್ಕೊಂಡಿದ್ನಿ. ಆದ್ರೆ ನೀವೇನು ಬದಲಾಗಂತದ್ದು ಇದೆಲ್ಲ ಇಲ್ಲ, ಸರಿನಾ?
ಏ ಮಚ್ಚ ಬಾ, ಇಂಥವ್ರನ್ನೆಲ್ಲ ಬದಲಾವಣೆ ಮಾಡ್ತಂದ್ರೆ ನಾವು ಮೂರ್ಖರಕವಿ. ಅವರೆಲ್ಲ ಪ್ರೀತಿಯಲ್ಲಿ ಮೂರು ಬಿಟ್ಟಾರ ಅವರೆಲ್ಲ.
ನೀವು ಪ್ರೀತಿಯಲ್ಲಿ ಮೂರು ಬಿಟ್ಟವರು, ಈ ಊರಿಗೆ ದೊಡ್ಡವರು ಅಂತ, ಸರಿನಾ? ನೀವು ಬದಲಾಗಲ್ಲ ನೀವು.
ನನಗೆ ಅಲ್ಪ ಬೈದದ್ದು
ಏ ಇವನಿಗೆ ನನಗೆ ಅಲ್ಲಪ್ಪ, ನಿನಗೆಲ್ಲ ನಿನಗೆ.
ನನಗೆ ಬೇಕಾದ ಏ ಸಿನಣ್ಣ, ಇದು ಒಂದು ಹೋದ್ರೆ ಚಿಂತಿಲ್ಲ, ಬೇಕಾದಷ್ಟು ಹುಡುಗಿಯರ.
ಹಾ
ಮಾತದವ ತಲೆ ಕೆಡಿಸ್ಬೇಡ.
ಮಾತ್ರ
ಮಾತು ಮಾತು
ಮಾತ್.
ಮಾತ್ರ.
ಉತ್ತರ ಕರ್ನಾಟಕದ ಹೆಬ್ಬಾಗಿಲು, ಹಾವೇರಿ ಡಿಸ್ಟಿಕ್, ರಾಣೆಬೆನ್ನೂರು ತಾಲೂಕು, ರಾಹುತನಕಟ್ಟಿ ಗ್ರಾಮದ ಹುಡುಗರು ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.